ಹೃತ್ಪೂರ್ವಕವಾದ ನಮಸ್ಕಾರಗಳು. ಸೂಲ್ಗಿತ್ತಿ ಆ, ತಳಕಿನ ತಿಮ್ಮಕ್ಕ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು.
ತಿಮ್ಮಕ್ಕ.
ಹಾಗೂ ಶಾರದಾಶ್ರಮದ ನಮ್ಮನ್ನ ಈ ಒಂದು ಅಜ್ಜಿಯನ್ನ ಪರಿಚಯ ಮಾಡಿದಂಥ ಯ- ಯತೀಶ್ ಅವರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈ ತರದ ಅಜ್ಜಿ ಅಂದ್ರು ಎಲೆಮರೆಯ ಕಾಯಾಗಿರ್ತಾರೆ. ನಾವು ಕೂಡ ಅವರನ್ನ ನೋಡೇ ಇರಲಿಲ್ಲ. ಯತೀಶನ ಇದರಿಂದ ಮತ್ತು ಮಹಾದೇವಿಯವ್ರ ಕಡೆಯಿಂದ ನಮಗೆ ಇವತ್ತು ಈ ಅಜ್ಜಿಯವರ ಪರಿಚಯ ಆಗ್ತಾ ಇದೆ. ಈ ಇಂಥ ಅಜ್ಜಿಗಳು ಹಳ್ಳಿಗಳಲ್ಲಿ ಎಲ್ಲೋ ತುಂಬಾ ಹಾಸ್ಪಿಟ್ಲ್ಗಳಿರ್ಲಿಲ್ಲ ಆಗಿನ ಕಾಲದಲ್ಲಿ. ಎಷ್ಟೋ ಜನ ಆ, ಮಕ್ಳು ಹೆರಿಗೆ ಟೈಮಲ್ಲಿ ಸಾಕಷ್ಟು ಜನ ಮಕ್ಕಳನ್ನ ಕಳ್ಕೊಂತಿದ್ರು, ಇಲ್ಲ ಅವರೇ ಸಾವನ್ನ ಅಪ್ತಿದ್ರು. ಅಂತ ಒಂದು ಸಂದರ್ಭದಲ್ಲಿ ಆ ಒಂದು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವರು ತುಂಬಾ ಆ, ಯಾವುದೇ ಒಂದು ಸೇವೆ ಅಂತ ಮಾಡ್ತಾ ಇದ್ರು. ಯಾವುದೇ ಒಂದು ಆ, ಫಲಾಪೇಕ್ಷೆ ಇಲ್ದಲೆ ಅವರು ಈ ಒಂದು ಹೆರಿಗೆಗಳನ್ನ ಮಾಡಿಸಿ, ಆಗಿನ ಕಾಲದಲ್ಲಿ ಅವ್ರು ಏನ್ ಪಡಿತಾ ಇದ್ರು? ಏನ್ ಅವ್ರೇನು ಸಾವಿರಾರು ಗಟ್ಟಲೆ ದುಡ್ಡು ತಗೊಂತಾ ಇರ್ಲಿಲ್ಲ. ಈಗೆಲ್ಲ ಒಂದು ಹೆರಿಗೆ ಮಾಡಿಸಿದ್ರು, ಡೆಲಿವರಿಗೆ ಹೋದ್ವಿ ಅಂದ್ರೆ ಐವತ್ತು ಸಾವಿರ. ಇನ್ನು ನಾರ್ಮಲ್ ಡೆಲಿವರಿ ಆಗ್ತಾ ಇದ್ರು ಕೂಡ ಡಾಕ್ಟರ್ಸು ಇವಾಗೆಲ್ಲ ಸಿಜ್ರಿನ್ ಮಾಡಿ ಲಕ್ಷಗಟ್ಟಲೆ ದುಡ್ಡು ತಿಂದು ಅವರು ಇವತ್ತು ಕೋಟಿಗಟ್ಟಲೆ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಅಜ್ಜಿ ಆಗಿನ ಕಾಲದಾಗ ಪಡಿತಾ ಇದ್ದಿದ್ದು ಒಂದ್ ಮರ ರಾಗಿ ಅಂತೆ, ಒಂದು ಬೆಲ್ಲ, ಮತ್ತೆ ಸ್ವಲ್ಪ ಒಂದು ಹತ್ತು ರೂಪಾಯಿ ದುಡ್ಡು, ಇಷ್ಟನ್ನೇ ಅವ್ರು ಪಡಿತಾ ಇದ್ದಿದ್ದಂತೆ. ಆ ಅಜ್ಜಿಯಿಂದನೇ ಇದನ್ನ ಕೇಳ್ಪಟ್ವಿ. ನಮ್ಗದು ಬಹಳ ಖುಷಿ ಆಯ್ತು. ಈ ಒಂದು ಸೇವಾ ಮನೋಭಾವ ಈಗಿನ ಒಂದು ಡಾಕ್ಟರ್ಸ್ಗಳಲ್ಲಿ ಬರಬೇಕು. ಈಗಿನ ಡಾಕ್ಟರ್ಸ್ಗಳು ಬರೇ ದುಡ್ಡು ಮಾಡೋದನ್ನ ಬಿಟ್ಟು ಈ ಒಂದು ಸಮಾಜ ಸೇವೆ ಅಂತ ಹೇಳಿ ಬಂದವ್ರಿಗೆ ಸೇವೆಯನ್ನು ಮಾಡ್ತಾ ಒಂದ್- ಒಂದು ಪ್ರಶಸ್ತಿ ಅಪೇಕ್ಷೆ ಪಡೆದಲೇ ಅಜ್ಜಿ ಯಾವುದೇ ಪ್ರ- ಪ್ರತ್ಯಕ್ಷ ಇದು ಆ, ಇನ್ನೂ ಪ್ರಶಸ್ತಿಗಳು ಬಂದಿಲ್ಲ. ಆದ್ರೂ ಕೂಡ ಯಾವುದೇ ಪ್ರಶಸ್ತಿಗಳನ್ನ ಒಂದು ಯಾವುದೇ ನ್ಯೂಸ್ ಪೇಪರ್ಗಳಲ್ಲಾಗ್ಲಿ ಯಾವುದ್ರಲ್ಲೂ ಕೂಡ ಆ ಅಜ್ಜಿದು ಇನ್ನೂ ನಮಗೆ ಗೊತ್ತಾಗಿಲ್ಲ. ಇಂಥ ಒಂದು ಎಲೆಮರೆಯ ಕಾಯಿಗಳನ್ನ ನಾವು ಇವತ್ತು ಗುರುತಿಸಿ ಶಾರದಾಶ್ರಮದವರು ಮತ್ತೆ ಪಿರಮಿಡ್ ಆ, ಧ್ಯಾನ ಮಂದಿರದವರು ಎಲ್ಲರೂ ಕೂಡ ಈ ಬಂದು ಅಜ್ಜಿಯನ್ಗೆ ಒಂದು ತಮ್ಗೆ ಏನ ಏನಾಗುತ್ತೋ ಅದನ್ನ ಕೊಟ್ಟು ಇವತ್ತು ಹೋಗ್ತಾ ಇದ್ದಾರೆ. ಆದ್ರೆ ಇಷ್ಟಕ್ಕೆ ಇವತ್ತು ಮುಗಿಯೋದಿಲ್ಲ. ಅವರಿಗೆ ಒಂದು ಸೂರ್ ಬೇಕು, ಅವರಿಗೆ ದಿನನಿತ್ಯ ಜೀವನಕ್ಕೆ ಏನಾದ್ರೂ ಒಂದು ಸರ್ಕಾರ ಅನುಕೂಲ ಮಾಡಿಕೊಡ್ಲೇಬೇಕು. ಪ್ರಶಸ್ತಿಗಳನ್ನು ಕೊಡೋದು ಇದು ಇರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಪ್ರಶಸ್ತಿಗಳು ಜೊತೆಗೆ ಅವರಿಗೆ ಒಂದು ಈ ರೀತಿ ಅನುಕೂಲ ಮಾಡಿಕೊಟ್ಟು, ಅವ್ರ ಮೊಮ್ಮಕ್ಕಳಿದ್ದಾರೆ, ಅವರ ಒಂದು ಕುಟುಂಬಕ್ಕೆ ಎಲ್ಲಾ ರೀತಿಯಿಂದ ನೆರವು ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರೀತಿ ಅವರು ಇನ್ನೂ ಹೆಚ್ಚು ಆರೋಗ್ಯವಂತರಾಗಿ ಬಾಳಿ ಇನ್ನು ಎಲ್ಲರ ಸೇವೆಯನ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.